ಬೇಲೂರಿನ ಹತ್ತಿರವಿರುವ ಚಿಕ್ಕಬ್ಯಾಡನಗೆರೆಯಲ್ಲಿ ರೂಪುಗೊಳ್ಳುತ್ತಿರುವ ಯಗಚಿ ಜಲಾಶಯ ಸುತ್ತಮುತ್ತಲ ಕೃಷಿಕರ ಪಾಲಿಗೆ ಜೀವಸೆಲೆಯಾಗಲಿದೆ. ಈ ಜಲಾಶಯದಿಂದ ಹಲವು ಸಾವಿರ ಹೆಕ್ಟೇರ್ ಭೂಮಿ ನೀರಾವರಿ ಸೌಲಭ್ಯ ಪಡೆಯಲಿದೆ. ಈ ಜಲಾಶಯವನ್ನು ಕುರಿತಾದ ಕೆಲವು ಮಾಹಿತಿಯನ್ನು ಇಲ್ಲಿ ಒದಗಿಸಲಾಗಿದೆ.
ಅನಾದಿ ಕಾಲದಿಂದಲೂ ಬೇಸಾಯವನ್ನೇ ನಂಬಿ ಬದುಕಿದ ನಾಡು ನಮ್ಮದು. ಆದರೆ ನಮ್ಮದು ಮಳೆಯಾಧಾರಿತ ಕೃಷಿ. ಹಾಗಾಗಿ ಬಹುಪಾಲು ಬೇಸಾಯ ಭೂಮಿ ನೀರಾವರಿ ಸೌಲಭ್ಯದಿಂದ ವಂಚಿತವಾಗಿದೆ. ಅಂತಹ ಹಲವು ನೀರಾವರಿ ರಹಿತ ಭೂಮಿ ಹಾಸನ ಜಿಲ್ಲೆಯ ಬೇಲೂರು ಸುತ್ತಮುತ್ತಲೂ ಇದೆ. ಇಲ್ಲಿನ ಕೃಷಿಕರ ಬದುಕಿಗೆ ನೀರಾವರಿಯ ಮೂಲಕ ಜೀವಸೆಲೆಯನ್ನು ಹರಿಸುವ ಒಂದು ಪ್ರಶಂಸನೀಯ ಯೋಜನೆ ಯಗಚಿ ಜಲಾಶಯದ ನಿರ್ಮಾಣ. ಈ ಜಲಾಶಯ ಬೇಲೂರಿಗೆ ಹತ್ತಿರದಲ್ಲಿರುವ ಚಿಕ್ಕಬ್ಯಾಡನಗೆರೆ ಎಂಬಲ್ಲಿ ರೂಪುಗೊಳ್ಳುತ್ತಿದೆ. ಇದರಿಂದ ಐನೂರ ಐವತ್ತೆರಡು ಚದುರ ಕಿಲೋಮೀಟರ್ ಭೂಪ್ರದೇಶ ಜಲಾನಯನ ಪ್ರದೇಶ ವ್ಯಾಪ್ತಿಗೆ ಬರುತ್ತದೆ. ಈ ಜಲಾಶಯದಿಂದ ಸುಮಾರು ಮೂರು ಸಾವಿರದ ನೂರ ಅರವತ್ನಾಲ್ಕು ಸಾವಿರ ದಶಲಕ್ಷ ಘನ ಅಡಿಗಳಷ್ಟು ನೀರನ್ನು ಸಂಗ್ರಹಿಸಿ ಕೃಷಿ ಉದ್ದೇಶಕ್ಕೆ ಬಳಸಬಹುದಾಗಿದೆ. ಈ ಜಲಾಶಯದಲ್ಲಿ ಸಂಗ್ರಹಿಸಲಾದ ನೀರಿನಿಂದ ಸಾವಿರದ ನೂರ ಎಪ್ಪತ್ತೇಳು ಹೆಕ್ಟೇರ್ಗಳಷ್ಟು ಪ್ರದೇಶ, ಅಂದರೆ ಇಪ್ಪತ್ತೊಂಬತ್ತು ಪಾಯಿಂಟ್ ಸೊನ್ನೆ ಎಂಟು ನಾಲ್ಕು ಎಕರೆಗಳಷ್ಟು ಜಮೀನಿಗೆ ನೀರಾವರಿ ಸೌಲಭ್ಯ ದೊರಕುತ್ತದೆ. ಈ ಭೂಭಾಗದ ಕೃಷಿಕರ ಅಗತ್ಯವನ್ನು ಪೂರೈಸಿ ಅವರ ಬದುಕಿಗೆ ನೆಮ್ಮದಿ ಕೊಡುವ ಯೋಜನೆ ಈ ಜಲಾಶಯ ನಿರ್ಮಾಣ. ಈ ಜಲಾಶಯದ ನಿರ್ಮಾಣ ಕಾರ್ಯ ಬಹುತೇಕ ಪೂರ್ಣಗೊಂಡಿದೆ. ಜಲಾಶಯದಿಂದ ಕಾಲುವೆಗಳ ಮೂಲಕ ನೀರನ್ನು ರೈತರ ಬಳಿಗೆ ಒಯ್ಯುವ ಕಾಮಗಾರಿ ತ್ವರಿತಗತಿಯಲ್ಲಿ ಸಾಗುತ್ತಿದೆ. ಜಲಾಶಯದ ನೀರು ಹರಿಯಲು ಸುರಂಗ ಮಾರ್ಗವೊಂದನ್ನು ನಿರ್ಮಿಸಲಾಗುತ್ತಿದೆ. ಈ ಸುರಂಗದ ಒಳವ್ಯಾಸ ಎರಡು ಪಾಯಿಂಟ್ ಏಳು ಐದು ಮೀಟರ್ಗಳಷ್ಟಿದೆ. ಈ ಸುರಂಗ ನಿರ್ಮಾಣದ ಕೆಲಸ ವೇಗವಾಗಿ ಸಾಗಿದೆ. ರೈತರ ಪಾಲಿಗೆ ಈ ಸುರಂಗ ಜೀವಧಾರೆ ಹರಿಸುವ ಅಮೃತ ಮಾರ್ಗ. ಯಗಚಿ ಜಲಾಶಯದ ನಿರ್ಮಾಣದಿಂದಾಗಿ ಅಲ್ಲಿ ಹಲವು ಗ್ರಾಮಗಳು ಮುಳುಗಡೆ ಆಗುವ ಪ್ರಸಂಗ ಬಂದರೂ ಅಂತಹ ಗ್ರಾಮಗಳ ಜನರ ಪುನರ್ವಸತಿಗಾಗಿ ಅತ್ಯಂತ ವ್ಯವಸ್ಥಿತ ಯೋಜನೆಯೊಂದನ್ನು ರೂಪಿಸಲಾಗುತ್ತಿದೆ. ಈ ಯೋಜನೆಯ ನಿರ್ಮಾಣದಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡಲಾಗುತ್ತಿದೆ. ಉತ್ತಮ ಗುಣಮಟ್ಟದ ನಿರ್ಮಾಣ ಪರಿಕರಗಳು ಈ ನಿರ್ಮಾಣದಲ್ಲಿ ಬಳಕೆಯಾಗುತ್ತಿವೆ. ಹಂತ ಹಂತವಾಗಿ ಪೂರ್ಣಗೊಳ್ಳುತ್ತಿರುವ ಈ ಜಲಾಶಯದಿಂದ ನೀರು ಹೊರಹೊಮ್ಮುವ ನೋಟವೇ ಅತ್ಯಂತ ರಮಣೀಯವಾದುದು.
ಜಲಾಶಯದ ಹಿನ್ನೆಲೆ ಪ್ರಕೃತಿ ಅತ್ಯಂತ ಸುಂದರವಾಗಿದ್ದು, ಈ ಜಲಾಶಯ ಪ್ರವಾಸಿ ತಾಣವಾಗಿಯೂ ಆಕರ್ಷಿಸುವ ಸಾಧ್ಯತೆಗಳು ಇವೆ. ಎತ್ತರದ ವೀಕ್ಷಣಾ ಸ್ಥಳದಲ್ಲಿ ನಿಂತು ನೋಡಿದರೆ ಜಲಾಶಯದ ಸೊಬಗು ಮೋಹಕವಾದುದು. ಕೃಷಿಕರ ಬದುಕನ್ನು ಹಸನು ಮಾಡುವ ಇಂತಹ ಯೋಜನೆಗಳು ಮಳೆಯನ್ನೇ ನಂಬಿಕುಳಿತ ರೈತರ ಬಾಳಿಗೆ ನೆಮ್ಮದಿಯ ನಗೆಯನ್ನು ತಂದುಕೊಡಬಲ್ಲದು. ಕರ್ನಾಟಕ ಸರ್ಕಾರ ಈ ಜಲಾಶಯದ ನಿರ್ಮಾಣ ಕಾರ್ಯಕ್ಕೆ ಆದ್ಯತೆ ನೀಡಿರುವುದರಿಂದ ಇದಕ್ಕೆ ಸಂಬಂಧಿಸಿದ ಇತರ ಕಾಮಗಾರಿಗಳು ತ್ವರಿತಗತಿಯಲ್ಲಿ ಅನುಷ್ಠಾನಗೊಳ್ಳುತ್ತಿವೆ. ಈ ಜಲಾಶಯ ಹಾಸನ ಜಿಲ್ಲೆಯ ಹೆಮ್ಮೆಯ ನೀರಾವರಿ ಯೋಜನೆಯಾಗಿ ಕಂಗೊಳಿಸಲಿದೆ.